ನುಡಿದಂತೆ ನಡೀಲಿಲ್ಲ. ಏನು ಹತ್ತು ಸಾವಿರ ರೂಪಾಯಿ ಹೋರಾಟದಲ್ಲಿ ಮಾತು ಕೊಟ್ಟಿದ್ರು, ಅದು ನುಡಿದಂತೆ ನಡೀಲಿಲ್ಲ.
ನಮಗೆ ಜನವರಿ ತಿಂಗಳಲ್ಲಿ ನಾವು ಹೋರಾಟ, ದೊಡ್ಡ ಹೋರಾಟ ಮಾಡಿದ್ರಿ. ಹತ್ತು ಸಾವಿರ ರೂಪಾಯಿ ನಮಗೆ ಪ್ರೋತ್ಸಾಹಧನ ಕೊಡ್ತೀರಿ ಅಂತ ಅಂದ್ಬಿಟ್ಟು ಸಿದ್ದರಾಮ ಸಿ ಎಂ ಸಿದ್ದರಾಮಯ್ಯನವರು ನಮಗೆ ಭರವಸೆ ಕೊಟ್ಟಿದ್ದರು. ಆದರೆ ಈಗ ಆ ಭರವಸೆ ನಮಗೆ ಕೈ ಬಿಟ್ಟಿದ್ದಾರೆ. ಈಗ ಎಂಟು ತಿಂಗಳಾಯ್ತಾ ಬಂತು. ನಮಗೆ ಆವತ್ತು ಭರವಸೆ ಕೊಟ್ಟವರು ಇವತ್ತು ಎಂಟು ತಿಂಗಳಾಯ್ತಾ ಬಂತು. ಇವತ್ತಿಗೂ ನಮ್ಮ ಬೇಡಿಕೆನ ಈಡೇರಿಸಿಲ್ಲ. ನಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಎಲ್ಲರೂ ಆಶಾ ಕಾರ್ಯಕರ್ತರಿಗೇನು ಸಾವಿರಾರು ರೂಪಾಯಿ ಏನು ಬರಲ್ಲ, ಕೊಡೋದು ಐದು ಸಾವಿರ ರೂಪಾಯಿ ನಮಗೆ ಕೊಡ್ತಾರೆ. ಅದರಿಂದ ನಮ್ಗೆ ಏನಕ್ಕೂ ಸಾಲೋದು ಇಲ್ಲ. ತುಂಬಾ ಕಷ್ಟ ಆಗ್ತಾಯಿದೆ ಜೀವನ. ದಯವಿಟ್ಟು ಹೇಳ್ತಾ ಇದ್ದೀರಿ, ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ನಮಗೆ ನೀವು ಏನು ಭರವಸೆ ಕೊಟ್ಟಿದ್ರಿ, ಹತ್ತು ಸಾವಿರ ರೂಪಾಯಿ ನಾವು ನಿಗದಿ ಮಾಡ್ತೀರಿ ಏಪ್ರಿಲಿಂದ ಅಂತ ಮಾತು ಕೊಟ್ಟಿದ್ದೀರೋ ಅದನ್ನು ದಯವಿಟ್ಟು ನಡೆಸ್ಕೊಡಿ ಅಂತ ನಾವು ಎಲ್ಲ ಆಶಾ ಕಾರ್ಯಕರ್ತರ ಪರವಾಗಿ ಕೇಳ್ತಾ ಇದ್ದೀರಿ.
ನುಡಿದಂತೆ ನಡೀಲಿಲ್ಲ. ಏನು ಹತ್ತು ಸಾವಿರ ರೂಪಾಯಿ ಹೋರಾಟದಲ್ಲಿ ಮಾತು ಕೊಟ್ಟಿದ್ರು, ಅದು ನುಡಿದಂತೆ ನಡೀಲಿಲ್ಲ. ಅದನ್ನು ಬಿಟ್ಬಿಟ್ಟು ಇವಾಗ ತರ್ಕಬದ್ಧ ಅಂತ ಅಂದ್ಬಿಟ್ಟು ಒಂದು ಆರ್ಡ್ರ್ ಮಾಡಿದ್ದಾರೆ. ಜನಸಂಖ್ಯೆನ ತೆಗಿ ಕಡಿಮೆ ಇರೋದು, ಅವಾಗೆಲ್ಲ ಐನೂರು ಆರುನೂರು ಜನಸಂಖ್ಯೆ ಒಂಬೈನೂರು ಜನಸಂಖ್ಯೆ ಇರೋರ್ನೆಲ್ಲ ತೊಗೊಂಡಿದ್ರು. ಇವಾಗ ಅದನ್ನು ಒಂದು ಸಾವಿರ ಜನಸಂಖ್ಯೆ ಒಳಗಡೆ ಇರೋರ್ನೆಲ್ಲ ತೆಗಿತೀವಿ ಅಂತ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಮತ್ತು ಎಜುಕೇಷನ್ದೊಂದು ಹೇಳ್ತಾ ಇದ್ದಾರೆ ಸರ್. ಅವಾಗೆಲ್ಲ ಏಳು ಎಂಟನೇ ಕ್ಲಾಸ್ ಓದಿರೋರ್ನೆಲ್ಲ ತೊಗೊಂಡಿದ್ರು. ಇವಾಗ ಎಸ್ ಎಲ್ ಸಿ ಪಾಸ್ ಆಗಿರೋರ್ನ ತಗೋ ಆಗಿರೋರ್ನ ಮಾತ್ರ ತೊಗೊತಾ ಇದ್ದೀವಿ ಅಂತ ಇವಾಗ ಎಲ್ಲ ಕಡೆಗೂ ಹರಡ್ತಾ ಇದ್ದಾರೆ ಸರ್. ಇದು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದು ಸರ್. ಮಾರ್ಕ್ಸ್ ಮತ್ತು ಗ್ರೇಡಿಂಗ್ ಬೇರೆ ಹೇಳ್ತಾ ಇದ್ದಾರೆ. ಎಷ್ಟು ಎಪ್ಪತ್ತೈದು ಪರ್ಸೆಂಟ್ ಮೇಲಿದ್ದರೆ ನೀವು ಇವರು ತಿಂಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಇದ್ದರೆ ಮಾತ್ರ ಇವ್ರಿಗೆ ಇದು ಮಾಡ್ತೀವಿ, ಏನು ಕೆಲಸ ಮಾಡೋಕ್ಕೆ ಬಿಡ್ತೀವಿ, ಇಲ್ಲ ಅಂತಂದರೆ ನೋಟಿಸ್ ಕೊಡ್ತೀವಿ ಅಂತ ಎದುರಿಸ್ತಾ ಇದ್ದಾರೆ ಸರ್. ಇದೆಲ್ಲ ಸೇರಿ ನಾವು ಅದಕ್ಕೆ ಇದು ಹೋರಾಟ ಕ ತೀಕ್ಷಣವಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮ ಆಶೆಗಳು ಹೆಣ್ಮಕ್ಳು ಪರ ಪರ ಅಂತ ಸರ್ಕಾರ ಹೆಣ್ಮಕ್ಳು ಪರವಾಗಿದ್ದೀವಿ ಅಂತ ಸರ್ಕಾರ ಯಾವ ಎಲ್ಲ ಕಡೆಯೂ ಹೇಳ್ಕೊಳ್ತಾ ಇದೆ. ಅದರಿಂದ ನಾವು ನಮ್ಮ ಕಷ್ಟ ಸುಖ ಅವರು ಸ್ಪಂದಿಸಿ, ಕಷ್ಟ ಸುಖಕ್ಕೆ ಸ್ಪಂದಿಸಿ ನಮಗೆ ಸಹಕರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ಹೆಣ್ಮಕ್ಳ ಪರವಾಗಿ, ಆಶಾಗಳ ಪರವಾಗಿ, ನಮ್ಮ ಇದು ಇಡೀ ಕರ್ನಾಟಕ ಆಶಾಗಳ ಪರವಾಗಿ.
ಗ್ಯಾರಂಟಿ ಹಣ ಅಷ್ಟೇ ಎಲ್ಲರಿಗೂ, ಎಲ್ಲ ಆಶಾಸ್ಗೂ ಸಿಗ್ತಾ ಇಲ್ಲ. ಅದರಲ್ಲಿ ನಾವು ಯಾವುದೇ ರೀತಿ ಜಿ ಎಸ್ ಟಿ ಮಾಡಿಸಿಲ್ಲ. ನಾವು ದುಡಿಯೋದು ತಿನ್ನೋದಕ್ಕೆ ಸರಿಗೋಗುತ್ತೆ, ಇನ್ನು ಯಾವ ಜಿ ಎಸ್ ಟಿ ಮಾಡ್ಸೋಣ? ಜಿ ಎಸ್ ಟಿ ಮಾಡಿಸಿದ್ದೀರಾ ಅಂತ ಕಾರ್ಡೆಲ್ಲ ಬಿ ಪಿ ಎಲ್ ಆಗಿದೆ, ಬಿ ಪಿ ಎಲ್ ಇದ್ದದನ್ನ ಎ ಪಿ ಎಲ್ ಮಾಡಿದ್ದಾರೆ. ಸುಮಾರು ಜನಕ್ಕೆ ಎರಡು ಸಾವಿರ ಬರ್ತಾನೆ ಇಲ್ಲ. ಅದರಲ್ಲೂ ಈಗ ಹೊಸದಾಗಿ ಗ್ರೇಡಿಂಗ್ಸ್ ಅಂತ ಮಾಡಿದ್ದಾರೆ ಆಶಾಸ್ಗೆ. ಗ್ರೇಡಿಂಗ್ಸ್ ಕೊಡೋರು ಸರಿಯಾಗಿ ಕೊಡೋದಿಲ್ಲ. ಫೇವರಲ್ಲಿ ಯಾರು ಇರ್ತಾರೋ ಅವ್ರಿಗೆ ಜಾಸ್ತಿ ಗ್ರೇಡಿಂಗ್ಸ್ ಕೊಡ್ತಾರೆ, ಫೇವರಲ್ಲಿ ಯಾರು ಇರೋರು ಅವ್ರಿಗೆ ಗ್ರೇಡಿಂಗ್ಸ್ ಕಮ್ಮಿ ಕೊಡ್ತಾರೆ. ಇದರಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಆಶಾಸಿಗೆ. ಇದನ್ನೆಲ್ಲ ತೆಗ್ದು ನಾವು ಮುಂಚೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ರೋ ನಮ್ಮ ಆರ್ ಸಿ ಎಚ್ ಪೋರ್ಟಲ್ಲೇ ತೆಗ್ದಾಕಿದ್ರೆ ಸ ಚೆನ್ನಾಗಿರುತ್ತೆ ಸರ್. ಯಾವ ರೀತಿ ನಾವು ಮುಂಚೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವೋ ನಾವು ಅದೇ ರೀತಿ ಇವಾಗೂ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರು ಭರವಸೆ ಕೊಟ್ಟಿರೋದನ್ನ ಇನ್ನೂ ಜಾರಿಗೆ ತಂದಿಲ್ಲ ಅಂದ್ರೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ. ಅವ್ರು ಕೊಟ್ಟಿರೋ ಭರವಸೆನ ನಮಗೆ ಪೂರೈಸಿದ್ರೆ ಸಾಕಿದೆ. ಹೌದು, ನಮ್ಮ ನಮಗೆ ಕೆಲ್ಸಕ್ಕೆ ತಗೊಳ್ಳೋವಾಗ ಬರೀ ಎರಡು ಅವರ್ ಕೆಲಸ ಅಂತ ತಗೊಳ್ತಾರೆ.
ಮತ್ತು ಈಗ ಎಲ್ಲ ಕೆಲಸಕ್ಕೂ ನಮಗೆ ತಗೋತಾರೆ. ಯಾ ಈ ಗೌರ್ಮೆಂಟು ಸ್ಕೂಲ್ಗಳಲ್ಲಿ ಎಕ್ಸಾಮ್ ಡ್ಯೂಟಿ ಆಗಲಿ, ಏನೇ ಆಗಲಿ, ಎಲ್ಲದಕ್ಕೂ ನಮಗೆ ಹಾಕ್ತಾರೆ. ಈ ನಮ್ಗೆ ಯಾವ್ದ್ಯಾವ ಕೆಲಸ ಹೇಳಿಲ್ವೋ ಅದನ್ನೆಲ್ಲ ನಮ್ಮ ಕೈಯಲ್ಲಿ ಮಾಡಿಸ್ತಾರೆ.
ಇವಾಗ್ಲೂ ನಮಗೆ ಏಪ್ರಿಲಿಂದ ಏನು ಹತ್ತು ಸಾವಿರ ಬರಬೇಕಿತ್ತು ಅದು ಬಂದಿಲ್ಲ. ಮತ್ತು ಬಜೆಟಲ್ಲಿ ಅಂಗನವಾಡಿ ಬಿಸಿಯೂಟ ಮತ್ತು ಆಶಾ ಕಾರ್ಯಕರ್ತರಿಗೆ ಒಂದು ಸಾವಿರ ಅಂತ ಹೆಚ್ಚಳ ಮಾಡಿದ್ದಾರೆ. ಅದು ಕೂಡ ಆ ಅಂಗನವಾಡಿ ಕಾರ್ಯಕರ್ತರಿಗೆ ಬಿಸಿಯೂಟದವ್ರಿಗೆ ಅದು ಬಂದಿದೆ, ಆಶಾ ವರ್ಕರ್ಸ್ಗೆ ಅದು ಒಂದು ಸಾವಿರ ನಮಗೆ ಬಂದಿಲ್ಲ. ಮತ್ತು ನಮಗೆ ಇದು ಆಶಾ ಫೆಸಿಲಿಟೇಟರ್ಸ್ನ ಈ ಜನವರಿ ಹೋರಾಟ ಆದಮೇಲೆ ಇಮ್ಮಿಡಿಯೇಟಾಗಿ ತೆಗೆದಿದ್ದಾರೆ. ಯಾಕೆ ಅಂತ ನಮಗೆ ಅದು ಏನು ಹೇಳಿ ಉತ್ತರ ಹೇಳಿಲ್ಲ. ಹಾಗೂ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅವರನ್ನು ಕೆಲಸದಿಂದ ತೆಗೆದಿದ್ದಾರೆ. ಅವ್ರಿಗೆ ಏನು ಇಡಿಗಂಟು ಒಂದು ಪೈಸಾ ಕೊಡ್ದಿರ ತೆಗೆದಿದ್ದಾರೆ. ಸೊ ನಮ್ಮ ಬೇಡಿಕೆ ಇಷ್ಟೇನೆ, ನಮಗೆ ಹತ್ತು ಸಾವಿರ ಏನು ಘೋಷಣೆ ಮಾಡಿದ್ರಿ ಅದು ಕೊಡಿ. ಅದಕ್ಕಿಂತ ಹೆಚ್ಚಾಗಿ ನಾವೇನು ಕೇಂದ್ರ ಸರ್ಕಾರದ ಇನ್ಸೆಂಟಿವ್ ಪ್ರೊ ಪರ್ಫಾರ್ಮೆನ್ಸ್ ಮಾಡಿ ಕೆಲಸ ಮಾಡ್ತೀವಿ ಅದ್ರದ್ದು ಇನ್ಸೆಂಟಿವ್ ಬೇಕು. ಮತ್ತು ಬಜೆಟಲ್ಲಿ ಏನು ಒಂದೂವರೆ ಒಂದು ಸಾವಿರ ಹೆಚ್ಚಳ ಮಾಡಿದ್ದಾರೆ ಅದು ಕೂಡ ಕೊಡಬೇಕು. ಆಮೇಲೆ ಆಶಾ ಫೆಸಿಲಿಟೇಟರ್ಸ್ನ ಮತ್ತೆ ತಗೋ ತೆಗೆದು ತಗೋಬೇಕು.
ಮಾನ್ಯ ಮುಖ್ಯಮಂತ್ರಿಗಳು ಆವತ್ತು ನಮಗೆ ಮಾತು ಕೊಟ್ಟಿದ್ದರು. ಸೊ ಅವರ ಒಂದು ಭರವಸೆ ಇವತ್ತು ಒಂದು ಭರವಸೆ ಆಗಿತ್ತು. ಎರಡನೇ ಭರವಸೆ ಹೀಗೆ ಮುಂದೆ ಮಂಡನೆ ಆಗ್ತಕ್ಕಂಥ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ಬಜೆಟ್ನಲ್ಲಿ ಆಶಾ ಕಾರ್ಯಕರ್ತೆಯರಿಗೂ ಕೂಡ ಎಲ್ಲ ಕಾರ್ಮಿಕರ ಜೊತೆ ಇವರಿಗೆ ವೇತನ ಅಂದರೆ ಗೌರವಧನ ಹೆಚ್ಚು ಮಾಡ್ತೀವಿ ಅಂತ ಅನ್ನೋದನ್ನು ಕೂಡ ಆವತ್ತು ನಮಗೆ ಮಾತಾಡಿದ್ರು. ಹಾಗೆಯೇ ರಾಜ್ಯ ಸರ್ಕಾರದಲ್ಲಿ ಏನು ನಾವು ಕೇಂದ್ರ ಸರ್ಕಾರದ ಈ ಒಂದು ಕಾರ್ಮಿಕರಿಗೆ ನಿವೃತ್ತಿ ವೇತನನ ಕೊಡಬೇಕು ಅಂತೇಳಿ ನಾವು ಕೇಳಿದ್ದೀವಿ. ಅದನ್ನು ಐದು ಲಕ್ಷ ರೂಪಾಯಿ ಕೊಡಬೇಕಂತ ಅದನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಯಾವುದನ್ನ ಮಾಡಿಲ್ಲ. ಆ ಕಾರಣದಿಂದ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಈ ಒಂದು ಹೋರಾಟನ ನಾವು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಅಂದರೆ ಬೀದರ್ನಿಂದ ಚಾಮರಾಜನಗರದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತಿನಿಂದ ರಾತ್ರಿ ಮತ್ತು ಹಗಲು ಮತ್ತು ರಾತ್ರಿ ಈ ಒಂದು ಅಹೋರಾತ್ರಿ ಹೋರಾಟನ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಈಗಲೂ ಕೂಡ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ತಕ್ಷಣವೇ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನನ ಖಾತ್ರಿ ಮಾಡ್ತಕ್ಕಂಥ ಆದೇಶನ ಕೊಡಬೇಕು.